ಪೊನ್ನಂಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಹಾತೂರು ಹಿರಿಯ ಸರ್ಕಾರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಆಯೋಜಿಸಿದ್ದ ಪತ್ರಕರ್ತರ ಕ್ರಿಕೆಟ್ ಕಲರವದಲ್ಲಿ ತಾಳೇರಿನಾಡು ಮೂಂದನಾಡು ತಂಡ ಚಾಂಪಿಯನ್ ಸ್ಥಾನ ಅಲಂಕರಿಸಿತು. ಕುತ್ತುನಾಡು ರನ್ನರ್ ಅಪ್, ಅಂಜಿಗೇರಿ ಮರೆನಾಡು ತಂಡಗಳಿಗೆ ಮೂರು ಮತ್ತು ನಾಲ್ಕನೇ ಸ್ಥಾನ ಲಭಿಸಿತು. ತಾಳೇರಿ ಮೂಂದನಾಡು ತಂಡದ ನಾಯಕ ಎಎಸ್ ಮುಸ್ತಫಾ ಆಲ್ರೌಂಡರ್ ಪ್ರದರ್ಶನ ನೀಡಿದರು. ಸರಣಿ ಶ್ರೇಷ್ಠ ಪ್ರಶಸ್ತಿಯೊಂದಿಗೆ ಐದು ಪ್ರಶಸ್ತಿಗೆ ಮುತ್ತಿಕ್ಕಿದರು. Best batsman, best bowler, best allrounder, highest sixer, highest wicket taker, man of the series ಪ್ರಶಸ್ತಿ ಮೂಲಕ ತಂಡಕ್ಕೆ ಕಾಣಿಕೆ ನೀಡಿದರು. ಮೂರು ಬಾರಿ ಪಂದ್ಯಶ್ರೇಷ್ಠ ಪ್ರಶಸ್ತಿ ಪಡೆದರು. Best wicket keeper Hemanth, best fielder Manju Suvarna, best catch Bollajira Ayyappa, best aggressive player Talerinadu ತಂಡದ ಆಂಟೋನಿ, ಬೆಸ್ಟ್ ವಿಮೆನ್ ಪ್ಲೇಯರ್ ಪ್ರಶಸ್ತಿಯನ್ನು ಉದಿಯಂಡ ಜಯಂತಿ ಪಡೆದುಕೊಂಡರು. ಪಂದ್ಯಪುರುಷ ಪ್ರಶಸ್ತಿಯನ್ನು ಜಯಪ್ರಕಾಶ್, ಸುವರ್ಣ ಮಂಜು, ಎರಡು ಬಾರಿ ಆದರ್ಶ್ ಪಡೆದುಕೊಂಡರು. ನಾಲ್ಕು ತಂಡಗಳಿಗೆ ನಗದು ಮತ್ತು ಪಾರಿತೋಷಕ ನೀಡಿ ಗೌರವಿಸಲಾಯಿತು. ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದ ಕೊಡಗು ಪ್ರೆಸ್ ಕ್ಲಬ್ ಅಧ್ಯಕ್ಷ ಬೊಳ್ಳಜೀರ ಅಯ್ಯಪ್ಪ, ಪತ್ರಕರ್ತರ ಸಮಾಗಮಕ್ಕೆ ಟೂರ್ನಿ ವೇದಿಕೆಯಾಗಿದ್ದು, ಉತ್ತಮ ಆಯೋಜನೆಯಿಂದ ಎಲ್ಲರೂ ಸಂಭ್ರಮಿಸುವಂತಾಗಿದೆ. ಸಹಭಾಗಿತ್ವ ಮುಖ್ಯ ಎಂಬ ಅರಿವು ಅಗತ್ಯ ಎಂದರು.
ಮಿತ್ರರ ಪರವಾಗಿ ನಾನು ವಂದನೆಯನ್ನು ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆ, ಹೀಗೇನೆ ಇನ್ನಷ್ಟು ಒಳ್ಳೆ ಕಾರ್ಯಕ್ರಮಗಳು ಅವರಿಂದ ಬರಲಿ ಅಂತೇಳಿ ನಾನು ಶುಭವನ್ನು ಸಹ ಹಾರೈಸ್ತೇನೆ. ಮತ್ತೆ ನಾವು ಯಾವುದೇ ತಂಡ, ಇದೇ ತಂಡ ನಾವು ಗೆಲ್ತೀವಿ ಅಂತೇಳಿ ಹೇಳಲಿಕ್ಕಾಗಲ್ಲ. ಏಕೆ ಅಂತ ಹೇಳಿದ್ರೆ ನಾವು ನಾವು ಸಹ ನಾವು ಬೆಳಿಗ್ಗೆ ಬರುವಾಗ ನಾವೇ ಲಾಸ್ಟ್, ನಾವೇ ಲಾಸ್ಟ್ ಅಂತ ಹೇಳ್ಕೊಂಡು ಬಂದ್ವಿ. ನೋಡಿದ್ರೆ ನಾವೇ ಕಪ್ ಗೆದ್ಬಿಟ್ವಿ. ಇದು ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನಾವು ಆದರ್ಶ ಎಲ್ಲ ನಿಮ್ಗೇನೆ ಕಪ್ಪು, ಇಸ್ಮಾಯಿಲ್ ಅವರು ಫೈನಲಿ ಬರ್ತಾರೆ, ನಿಮ್ದು ಇಸ್ಮಾಯಿಲ್ ಟೈಮೇ ಟೀಮೇ ಫೈನಲ್ಸ್ ಅಂತ ಹೇಳ್ತಾ ಇದ್ವಿ. ಆದ್ರೆ ಎಲ್ಲನೂ ಉಲ್ಟಾ ಆಗುತ್ತೆ ಅಂತೇಳಿ ನಾವು ತೋರಿಸ್ಕೊಟ್ಟಿದ್ದೀವಿ. ಮತ್ತೆ ಯಾವುದು ಸಹ ನಾವು ಪೂರ್ಣ ಮ್ಯಾಚ್ಗಿಂತ ಮುಂಚೆನೆ ನಾವು ನಿರೀಕ್ಷೆ ಮಾಡೋದು ಸಹ ತಪ್ಪು ಅಂತೇಳಿ ನಾನು ಇಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ಎಲ್ಲರೂ ಸಹ ಎಂಜಾಯ್ ಮಾಡಿದ್ದಾರೆ. ಎಲ್ಲರೂ ಸಹ ಒಂದು ಸಂಡೇನ ಹೇಗೆ, ವೀಕೆಂಡ್ನ ಹೇಗೆ ಎಂಜಾಯ್ ಮಾಡಬೇಕು, ಹಾಗೆ ಎಲ್ಲವನ್ನು ಸಹ ಬಿಟ್ಟು ಇವತ್ತು ಎಲ್ಲ ಪ್ರೆಷರ್ ಏನಿದೆ ಎಲ್ಲವನ್ನು ಸಹ ಕೂಲಾಗಿ ಹ್ಯಾಂಡಲ್ ಮಾಡಿ ಇವತ್ತು ಎಲ್ಲರೂ ಎಂಜಾಯ್ ಮಾಡಿದ್ದಾರೆ. ಒಂದು ಒನ್ಸ್ ಅಗೇನ್ ನಾನು ಪೊನ್ನಂಪೇಟೆಗೆ ತಾಲೂಕು ಸಂಘಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಎಲ್ಲರಿಗೂ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮೂಕೊಂಡ ವಿಜು ಸುಬ್ರಮಣಿ, ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷೆ ಬಿಆರ್ ಸವಿತಾ ರೈ, ಸಂಘದ ರಾಜ್ಯ ಉಪಾಧ್ಯಕ್ಷ ಅಜ್ಜಮಾಡ ರಮೇಶ್ ಕುಟ್ಟಪ್ಪ, ಕ್ರೀಡಾಕೂಟ ಸಂಚಾಲಕ ಅರುಣ್ ಕುಮಾರ್, ಪೊನ್ನಂಪೇಟೆ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಸಣ್ಣುವಂಡ ಕಿಶೋರ್ ನಾಚಪ್ಪ, ಉದ್ಯಮಿ ಸಂಜಿತ್ ಮತ್ತಿತರರು ಇದ್ದರು.